Hello, hi friends, welcome back to my channel Bhagya Simple Life. ಇವತ್ತು ನೋಡ್ರಿ ನಾವು kalburgiಗೆ Shopping ಮಾಡೋಕೆ ಹೊಂಟೀವಿ ನೋಡ್ರಿ. kalburgiಯಲ್ಲಿ ಒಂದು ಹೊಸ ಮಾಲ್ ಸ್ಟಾರ್ಟ್ ಆಗ್ಯದ್ರಿ, ಅದು ಮಾಂಗಲ್ಯ ಅಂಥೇಳಿ ತುಂಬಾ ಚೆನ್ನಾಗದ ಅಂಥೇಳಿ ಸ್ವಲ್ಪ ಕೇಳಿ ಬರ್ತಾಯಿತ್ತು. ಹೀಗಾಗಿ ನನಗೂ ಕ್ಯೂರಿಯಾಸಿಟಿ ರೀ, ಏನೇನು ಅದಾವೆ ನೋಡ್ಕೊಂಬರ್ಬೇಕಂತೇಳಿ. ಅದಕ್ಕೆ ನಾನು ನಮ್ಮ ಮನೆಯವರು ನಮ್ಮ ಮಕ್ಕಳು ಸೇರಿಕೊಂಡು Sunday ಇತ್ತಲ್ರಿ, ಹೀಗಾಗಿ Shopping ಮಾಡೋಕೆ ಹೊಂಟೀವಿ ನೋಡ್ರಿ. ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು ರೀ. ನಾನು ಏನೇನು ತೊಗೊತೀನಿ ಆಮೇಲೆ ಎಲ್ಲೆಲ್ಲಿ ಹೋಗ್ತೀವಿ ಅನ್ನೋದನ್ನು ಸಂಪೂರ್ಣವಾದ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ನೋಡ್ರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡಕತ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತು ನೀವು ಇಲ್ಲೇ ಸುತ್ತಮುತ್ತ ಗುಲ್ಬರ್ಗಾದವ್ರೇ ಆಗಿದ್ರೆ ಅಥವಾ ಸುತ್ತಮುತ್ತ ಇದ್ರಂದ್ರೆ ನೀವು ಕೂಡ ಮಾಂಗಲ್ಯ ಮಾಲ್ಗೆ ವಿಸಿಟ್ ಮಾಡಿರಿ. ನಿಮಗೂ ಕೂಡ ಹೆಂಗೆ ಅನಿಸ್ತದ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿರಿ. ಈಗ ನಾವು ನೀವು ಕೂಡಿ ಮಾಂಗಲ್ಯಕ್ಕೆ ಫಸ್ಟ ಹೋಗೊಂಬರ್ರಿ. ಇವಾಗ ನೋಡ್ರಿ ನಾವು kalburgiಗೆ ಬಂದೀವಿ ನೋಡ್ರಿ. ಸರ್ದಾರ್ ವಲ್ಲಭಾಯಿ ಪಟೇಲ್ ಚೌಕ ಅಥವಾ ತಿಮ್ಮಾಪುರಿ ಚೌಕ್ ಅಂತೇಳಿ ಭಾಳ ಕರೀತಾರೆ ನೋಡ್ರಿ. ಅಲ್ಲಿ ಬಂದೀವಿ ನೋಡ್ರಿ. ಅದರ ಬಾಜುನೇ ನೋಡ್ರಿ ಮಿನಿ ವಿಧಾನಸೌಧದ ಸ್ವಲ್ಪ ಮುಂದ್ಗಡೆ ಹೋದ್ರೆ ಈ ಮಾಂಗಲ್ಯ ಮಾಲ್ ನಿಮಗೆ ಕಾಣಿಸ್ತದ ನೋಡ್ರಿ. ಹೊರಗೆ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ಸಕತ್ತದ, ಒಳಗೆ ಹೆಂಗದ ಅಂಥೇಳಿ ನೋಡ್ಕೊಂಬರಂಬ್ರಿ. ಇದು ಫಸ್ಟ್ ಫ್ಲೋರ್ ನೋಡ್ರಿ, ಸಾರಿ ಸೆಕ್ಷನ್ ರೀ. ಫುಲ್ ಎಲ್ಲ ಸಾರಿನೇ ಅದಾವ ರೀ. ರೇಟ್ ಮಾತ್ರ ತುಂಬಾ ರೀಸನೇಬಲ್ ಅನ್ಬೋದು ನೋಡ್ರಿ. ಇಲ್ಲಿ ಸ್ಟಾರ್ಟಿಂಗ್ ರೇಟ್ 200 ಇಟ್ಕೊಂಡು ಸ್ಟಾರ್ಟ್ ಅದಾವ ನೋಡ್ರಿ. ಅಪ್ ಟು 5000ವರೆಗೂ ಸಿಗ್ತಾವೆ ನೋಡ್ರಿ ಫಸ್ಟ್ ಸೆಕ್ಷನ್ ಒಳಗೆ. ಇಲ್ಲಿ ಡೈಲಿ ಯೂಸ್ ಸೀರೆಗಳು ತುಂಬಾ ಚೆನ್ನಾಗಿದಾವೆ ನೋಡ್ರಿ, ತುಂಬಾ ವೆರೈಟಿ ಅದಾವೆ. ಇವು ನೋಡ್ರಿ ಕಾಟನ್ ಸೀರೆ ರೀ. ಇಲ್ಲಿ 300 ಹಿಡ್ಕೊಂಡು ಕಾಟನ್ ಸೀರೆಗಳು ತುಂಬಾ ಚೆನ್ನಾಗಿದ್ದು ನೋಡ್ರಿ. ಇವೆಲ್ಲ ಫ್ಯಾನ್ಸಿ ಸೀರೆ ಅಂತೀವಲ್ರಿ ಅವು ನೋಡ್ರಿ. 2200 ಹಿಡ್ಕೊಂಡು 2500ವರೆಗೂ ಕೂಡ ಇದ್ದು ನೋಡ್ರಿ ರೇಟ. ಆಮೇಲೆ ಕಲರ್ ಕೂಡ ವೆರೈಟಿ ವೆರೈಟಿ ತುಂಬಾ ಚೆನ್ನಾಗಿದ್ದು ರೀ. ನೀವೇನಾದರೂ ಇವಾಗ ಮದ್ವೆ ಪರ್ಪಸ ತೊಗೋಬೇಕಂತ ಏನಾದರೂ ಪ್ಲ್ಯಾನ್ ಹಾಕಿದ್ರೆ ಆರಾಮಾಗಿ ಇಲ್ಲಿ ವಿಸಿಟ್ ಮಾಡ್ಬೋದು ನೋಡ್ರಿ. ಇವೆಲ್ಲ ನೋಡ್ರಿ 1500 ರುಪೀಸ್ಗೆ ಒಂದು ಸಾರಿ ಅಂತ ಹೇಳ್ತಾ ಇದ್ದಾರೆ ನೋಡ್ರಿ. ಸಾಡಿ ನೋಡ್ರಿ, ನಿಮಗೆ ಏನಾದರೂ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ರೇಷ್ಮೆ ಸೀರೆಗಳು ಬೇಕಾಗಿತ್ತಂತಂದ್ರೆ ಅಪ್ ಟು 5000ವರೆಗೂ ಇಲ್ಲೇ ಫಸ್ಟ್ ಸೆಕ್ಷನ್ದಾಗೆ ಸಿಗ್ತಾವೆ ನೋಡ್ರಿ. ಇವೆಲ್ಲ ನೋಡ್ರಿ ರೇಷ್ಮೆ ಸೀರೆಗಳು ರೀ. 5000, 5400 ಈ ಟೈಪ್ ಅದಾವೆ ನೋಡ್ರಿ. ರೇಟ್ ಚೆನ್ನಾಗಿದ್ದು ರೀ, ಕ್ವಾಲಿಟಿನೂ ಕೂಡ ಚೆನ್ನಾಗಿದ್ದು, ರೇಟ್ ವೈಸ್ ಕ್ವಾಲಿಟಿ ಇದ್ದು ನೋಡ್ರಿ, ತುಂಬಾ ಚೆನ್ನಾಗಿದ್ದು. ತುಂಬಾ ವೆರೈಟಿ ಅದಾವೆ ರೀ, ಎಲ್ಲನೂ ತೋರ್ಸೋಕೆ ಆಗೋದಿಲ್ಲ. ಹೀಗಾಗಿ ನೀವೇ ಖುದ್ದಾಗಿ ಈ shopping mallಗೆ ಭೇಟಿ ನೀಡಿದಾಗ ಅಲ್ಲಿ ನಿಮಗೆ ವೆರೈಟಿ ಹಾಗೂ ಕ್ವಾಲಿಟಿನೂ ಕೂಡ ಗೊತ್ತಾಗ್ತದೆ ನೋಡ್ರಿ. ಇವೆಲ್ಲ ಕಾಟನ್ ಸೀರೆಗಳು ನೋಡ್ರಿ, 666 ರುಪೀಸ್ ಹಿಡ್ಕೊಂಡು ಅಪ್ ಟು 3500ವರೆಗೂ ಕೂಡ ಅದಾವೆ ನೋಡ್ರಿ. ರೇಟ್ ವೈಸ್ ಸೀರೆಗಳ ಸೆಕ್ಷನ್ ಕೂಡ ಬೇರೆ ಬೇರೆ ಅದಾವೆ ನೋಡ್ರಿ. ಈ ಮಾಲ್ ಕೂಡ ತುಂಬಾ ಸ್ಪೇಸಿಯಸ್ ಅದ್ರಿ. ಇದು ಸೆಕೆಂಡ್ ಫ್ಲೋರ್ ನೋಡ್ರಿ. ಇಲ್ಲಿ ಪೂರಾ ಕಿಡ್ಸ್ ವೇರ್ ಅದಾವ್ರಿ. ನನಗೂ ಕೂಡ ಮುಂದಿನ ತಿಂಗಳು ಯುಗಾದಿ ಹಬ್ಬ ಬಂತಲ್ರಿ, ಹಿಂಗಾಗಿ ಮಕ್ಕಳಿಗೆ ಟ್ರೆಡಿಷ್ನಲ್ ಲುಕ್ ಕ್ರಿಯೇಟ್ ಮಾಡ್ಬೇಕಂತ ಹೇಳಿ ನಾನು ಕೆಲವೊಂದು ಲಂಗಗಳನ್ನು ತಗೋಬೇಕಂತೇಳಿ ಇಲ್ಲಿ ಬಂದೆ ನೋಡ್ರಿ. ಲಂಗಗಳು ಚೆನ್ನಾಗಿದ್ದವು ರೀ. ಕೆಲವೊಂದನ್ನು ನೋಡೀನಿ ರೀ ನಾನು. ಇಲ್ಲಿ ನೋಡ್ರಿ, ಪ್ಯೂವರ್ ಕಿಡ್ಸ್ ವೇರ್ ಅನ್ಬೋದು ನೋಡ್ರಿ. ಎಲ್ಲ ರೀತಿಯ ಬಟ್ಟೆಗಳು ಮಕ್ಕಳಿಗೆ ಸಿಗ್ತಾವೆ ನೋಡ್ರಿ. ಡೈಲಿ ಯೂಸ್ ಬಟ್ಟೆ ಆಗಿರ್ಬೋದು ಅಥವಾ ನೈಟ್ ಡ್ರೆಸ್ ಆಗಿರ್ಬೋದು, ಟೀ ಶರ್ಟ್ ಆಗಿರ್ಬೋದು, ಪ್ಯಾಂಟ್ ಆಗಿರ್ಬೋದು, ಟಾಪ್ಸ್ ಆಗಿರ್ಬೋದು, ಹಲವಾರು ರೀತಿಯ ಕಿಡ್ಸ್ ವೇರ್ ಡ್ರೆಸ್ಗಳು ಇಲ್ಲಿ ಸಿಗ್ತಾವೆ ನೋಡ್ರಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡ್ರಿ, 100 ರುಪೀಸ್ಗೆ ಒಂದು ಪ್ಯಾಂಟು ಮತ್ತು 100 ರುಪೀಸ್ಗೆ ಒಂದು ಟಿ ಶರ್ಟ್ ನೋಡ್ರಿ. ತುಂಬಾ ಚೆನ್ನಾಗಿದ್ದು ರೀ ಕ್ವಾಲಿಟಿ ಕೂಡ. ಹೀಗಾಗಿ ನಾವು ಕೂಡ ಕೆಲವೊಂದನ್ನು ಖರೀದಿ ಕೂಡ ಮಾಡಿದೀವಿ ನೋಡ್ರಿ. ಇಲ್ಲಿ ಎಲ್ಲ ರೀತಿಯ ಕಿಡ್ಸ್ ವೇರ್ಗೆ ಏನು ಬೇಕಾಗ್ತಾವೆ ಎಲ್ಲ ರೀತಿಯ ಪ್ರಾಡಕ್ಟ್ಗಳು ಇಲ್ಲಿ ಸಿಗ್ತಾವೆ ನೋಡ್ರಿ. ಹೀಗಾಗಿ ನೀವು ಕೂಡ ಒಂದ್ಸರಿ ವಿಸಿಟ್ ಮಾಡ್ಬೋದು ನೋಡ್ರಿ. ಇಲ್ಲಿ ನೆಕ್ಸ್ಟ್ ಇದೇ ಸೆಕೆಂಡ್ ಫ್ಲೋರ್ನಾಗೆ ರೀ ರೇಷ್ಮೆ ಸೀರೆಗಳು ಸಿಗುವಂಥ ಸೆಕ್ಷನ್ ರೀ ಇದೇ ನೋಡ್ರಿ. ಇಲ್ಲಿ ನಾವು ಬಂದ್ರೆ ನೋಡ್ರಿ, ಆರಾಮಾಗಿ ಮದುವೆಗೆ ಬೇಕಾಗಿರುವಂಥ ಎಲ್ಲ ರೇಷ್ಮೆ ಸೀರೆಗಳು ಇಲ್ಲಿ ಸಿಗ್ತಾವ್ರಿ. ವೆರೈಟಿಗಳು ತುಂಬಾ ಚೆನ್ನಾಗಿದ್ದವು ನೋಡ್ರಿ. ರೇಟ್ ವೈಸ್ ಕ್ವಾಲಿಟಿ ಅದಾವೆ ನೋಡ್ರಿ. ಹೀಗಾಗಿ ಬಟ್ಟೆಗಳು ಕೂಡ ಸೂಪರ್ ಆಗಿದ್ದವು ನೋಡ್ರಿ. ನೀವು ಕೂಡ ಇವಾಗ ವಿಸಿಟ್ ಮಾಡ್ಬೋದು ನೋಡ್ರಿ. ಇದು ಥರ್ಡ್ ಫ್ಲೋರ್ ನೋಡ್ರಿ. ಇಲ್ಲಿಯೂ ಕೂಡ top, leggings, pant, jeans pant ಮತ್ತು ತುಂಬ ವೆರೈಟಿ ವೆರೈಟಿ ಲೇಡೀಸ್ ಪರ್ಪಸ್ ಡ್ರೆಸ್ಗಳು ತುಂಬಾ ಚೆನ್ನಾಗಿದ್ದವು ರೀ. ಆಮೇಲೆ ನಮ್ಗೆ ಡ್ರೆಸ್ ಪೀಸ್ ಬೇಕಂತಂದ್ರೆ ಡ್ರೆಸ್ ಪೀಸ್ ಕೂಡ ಸಿಗ್ತಾವೆ ನೋಡ್ರಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿದ್ದವು ರೀ. ರೇಟ್ನು ಕೂಡ ರೀಸ್ನೇಬಲ್ ರೀ. ಆಮೇಲೆ ಗ್ರ್ಯಾಂಡ್ ಆಗಿರುವ 1500, 2000ವರೆಗೂ ಟಾಪ್ಗಳು ಸಿಗ್ತಾವೆ. ಗ್ರ್ಯಾಂಡ್ ಇದ್ದವು ನೋಡ್ರಿ. ಅವುಗಳು ಕೂಡ ಸೂಪರ್ ಅಂತ ಹೇಳ್ಬೋದು ನೋಡ್ರಿ. ಈ ಟಾಪ್ ನೋಡ್ರಿ, 1000 ರುಪೀಸ್, ತುಂಬಾ ಚೆನ್ನಾಗಿತ್ತು ನೋಡ್ರಿ. ಇಲ್ಲಿ ನೋಡ್ತಾ ಇರ್ಬೋದು ರೀ, ಕಲರ್ ಕಲರ್ ಆಗಿರೋ ವರ್ಕ್, ಹ್ಯಾಂಡ್ ಮೇಡ್ ವರ್ಕ್ ಅಂತೀವಲ್ರಿ, ಆ ಟೈಪ್ ಚೆನ್ನಾಗಿದ್ದು ನೋಡ್ರಿ ಟಾಪ್. ಥರ್ಡ್ ಫ್ಲೋರ್ನಾಗೆ ನಾವು ಫಸ್ಟಿಗೆ ಹೋದಾಗ ಫ್ರಂಟಿಗೆ ಜೆಂಟ್ಸ್ಗೆ ಸಂಬಂಧಪಟ್ಟಂಥ ಎಲ್ಲ ಐಟಮ್ಗಳು ನಿಮಗೆ ಕಾಣಿಸ್ತಾವೆ ನೋಡ್ರಿ. ಇಲ್ಲಿ ನೋಡ್ರಿ, ಜೆಂಟ್ಸ್ಗೆ ಬೇಕಾಗುವಂಥ ಪ್ಯಾಂಟ್ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಆಮೇಲೆ ಟೀ ಶರ್ಟ್ಗಳಾಗಿರ್ಬೋದು, ತುಂಬಾ ವೆರೈಟಿ ವೆರೈಟಿಯ ಡ್ರೆಸ್ಗಳಿದ್ದವು ನೋಡ್ರಿ. ಇಲ್ಲಿ ಚೆನ್ನಾಗಿದ್ದು ರೀ ಬಟ್ಟೆ ಮಾತ್ರ. ಇದು ಫಸ್ಟ್ ಸೆಕ್ಷನ್ ನೋಡ್ರಿ. ಇಲ್ಲಿ 777 ರುಪೀಸ್ ಹಿಡ್ಕೊಂಡು 1000ವರೆಗೂ ಸ್ಯಾರಿ ಸಿಗ್ತಾವೆ ನೋಡ್ರಿ. ಇವುಗಳು ಕೂಡ ರೀಸನೇಬಲ್ ರೇಟ್ ಅನ್ಬೋದು ನೋಡ್ರಿ. ಚೆನ್ನಾಗಿದ್ದು ರೀ. ಆದ್ರೆ ನಮ್ಮ ಚಡ್ಚನ್ ಅಂಗಡಿಗೆ ಹೋಲಿಸಿದಾಗ ಸ್ವಲ್ಪ ಇಲ್ಲಿ ರೇಟ್ ಸ್ವಲ್ಪ ಜಾಸ್ತಿ ಅನಿಸ್ತು ನೋಡ್ರಿ ನನಗೆ. ಇಲ್ಲಿಕ್ಕಿಂತನೂ ಸ್ವೈ ನಮ್ಮ ಚಡ್ಚನ್ದಾಗ ಇರ್ತಾವೆ ನೋಡ್ರಿ. ನೀವು ಕೂಡ ಒಂದು ಸಾರಿ ಅಲ್ಲಿ ವಿಸಿಟ್ ಮಾಡಿರಿ. ಇವಾಗ ಬಿಲ್ಲನ್ನು ನಾವು ಮಾಡ್ಕೊಂಡಿವ್ರಿ. ಬಿಲ್ ಮಾಡಿಕೊಂಡು ಇನ್ನೂ ಡಿ ಮಾರ್ಟಿಗೆ ಹೋಗ್ಬೇಕಾಗಿತ್ತು. ಅಲ್ಲಿನೂ ಕೂಡ ಸ್ವಲ್ಪ Shopping ಇತ್ತಲ್ರಿ. ಹೀಗಾಗಿ ನಾವು ಅಲ್ಲಿ ಹೋಗ್ಬೇಕಂತ ಪ್ಲ್ಯಾನ್ ಹಾಕ್ಕೊಂಡು ಮತ್ತೆ ಇವಾಗ ಡಿ ಮಾರ್ಟಿಗೆ ಬಂದೀವಿ ನೋಡ್ರಿ.
ನೀವೇನಾದರೂ ಡಿಮಾರ್ಟಿಗೆ ಹೋಗ್ಬೇಕಂತಂದಿದ್ರೆ Sunday ಮಾತ್ರ ವಿಸಿಟ್ ಮಾಡ್ಬೋದು ನೋಡ್ರಿ. ಯಾಕಂತಂದ್ರೆ Sunday ಆಫರ್ಗಳು ಸ್ವಲ್ಪ ಜಾಸ್ತಿ ಇರ್ತಾವೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ಗಾರ್ಲಿಕ್ ಮಿಕ್ಸ್ಚರ್ ಅಂತೇಳಿ ತುಂಬಾ ಟೇಸ್ಟಿಯಾಗಿರ್ತಾವೆ. ಹೋದಾಗ ನಾವು ಇದನ್ನು ತೊಗೊಂಡೇ ಬರ್ತೀವಿ ನೋಡ್ರಿ. ತುಂಬಾ ಟೇಸ್ಟಿಯಾಗಿರ್ತಾವೆ ಮತ್ತು ಒಂಥರ ತಿನ್ನೋಕೆ ಕ್ರಿಸ್ಪಿ ಕ್ರಿಸ್ಪಿ ಇರ್ತಾವೆ. ಹೀಗಾಗಿ ಜಾಸ್ತಿ ಅದನ್ನು ತೊಗೊಂಡು ಬರ್ತೀವಿ ರೀ. D Mart ಅಂತಂದ್ರೆ ಹೆಂಗೆ ಅಂತಂದ್ರೆ ಒಳಗೆ ಅಂಗಡಿ ನಾವು ಮಾರ್ಟ್ ಒಳಗೆ ಹೋದ್ರೆ ಇದಿಲ್ಲ ಅನ್ನುವಂಗಿಲ್ಲ ರೀ, ಎಲ್ಲ ರೀತಿಯ ವೆರೈಟಿಗಳು ಸಿಗ್ತಾವೆ. ಹೀಗಾಗಿ ಒಂದು ಸಾರಿ ನಾವು ಒಳಗೆ ಹೋದ್ರೆ ಸಾಕ್ರಿ, ಎಲ್ಲ ತೆಗೆದುಕೊಂಡೇ ನಾವು ಹೊರಗೆ ಬರ್ಬೋದು ನೋಡ್ರಿ. ನಾವೇನು ಲಿಸ್ಟ್ ಮಾಡ್ಕೊಂಡು ಹೋಗ್ಲಿಕ್ಕರೂ ಕೂಡ ನಡೀತದೆ ನೋಡ್ರಿ. ಯಾಕಂತಂದ್ರೆ ಎಲ್ಲ ನಮಗೆ ಕಾಣಿಸ್ತಾವೆ, ಆರಾಮಾಗಿ ನಾವು ತೊಗೊಂಡು ಬರ್ಬೋದು ನೋಡ್ರಿ. ಇಲ್ಲಿ ಇನ್ನೊಂದು ಏನಂತಂದ್ರೆ ನಮ್ಮ ಶಾಪುರ್ಗಿಂತ ಇಲ್ಲಿ ರೇಟ ಒಂದು 5 ರುಪೀಸಿಂದ 6 ಅಥವಾ 8 ರುಪೀಸ್ ಡಿಫ್ರೆನ್ಸ್ ಇರ್ತದೆ ನೋಡ್ರಿ. ಕಡ್ಲೆಬೇಳೆ ಆಗಿರ್ಬೋದು, ಉದ್ದಿನ ಬೇಳೆ ಆಗಿರ್ಬೋದು, ಮತ್ತು ಹೆಸರು ಬೇಳೆ ಆಗಿರ್ಬೋದು. ಆಮೇಲೆ ಇಡ್ಲಿ ರವೆ ಅಂತ ನೋಡ್ರಿ, ನಮ್ಮ ಶಾಪುರೊಳಗೆ 50 ರುಪೀಸ್ ಬೀಳ್ತಾವೆ, ಇಲ್ಲಿ ಮಾತ್ರ 37 ರುಪೀಸ್ 1 kg ಬೀಳ್ತದೆ ನೋಡ್ರಿ. ಹೀಗಾಗಿ ನಾವು ಏನು ಮಾಡ್ತೀವಿ, ಒಂದು ಸಲ ಹೋಗಿರ್ತೀವಲ್ರಿ, ಅವಾಗ ಎಲ್ಲ ಖರೀದಿಗಳನ್ನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮಾಡ್ಕೊಂಡು ಬಂದ್ಬಿಡ್ತೀವಿ ನೋಡ್ರಿ. ಸಣ್ಣ ಪುಟ್ಟ ಕೆಲವೊಂದು ಉಳೀತಂತಂದ್ರೆ ಅದನ್ನು ಶಾಪುರಲ್ಲಿ ನಾವು ಖರೀದಿ ಮಾಡ್ಬೋದು ನೋಡ್ರಿ. ನೀವು ಕೂಡ ಇಲ್ಲೇ ಸುತ್ತಮುತ್ತವ್ರಾಗಿದ್ರಂತಂದ್ರೆ ಅಥವಾ ಆಲ್ಮೋಸ್ಟ್ ಅಲ್ಲಿ ಗುಲ್ಬರ್ಗಾದಾಗ ಇದ್ದವ್ರಂತ್ರ ಆಲ್ಮೋಸ್ಟ್ ಅವ್ರು ಎಲ್ಲರೂ ಡಿಮಾರ್ಟಿಗೆ ಹೋಗಿ ಹೋಗ್ತಾರೆ ನೋಡ್ರಿ. ಮಕ್ಳಿಗೆ ಬೇಕಾಗುವಂಥ ಚಿಪ್ಸ್ ಆಗಿರ್ಬೋದು, ಬಿಸ್ಕಿಟ್ನು ಕೂಡ ತುಂಬ ಆಫರ್ ರೇಟ್ನಾಗ ಸಿಗ್ತಾವೆ ನೋಡ್ರಿ. ಹೀಗಾಗಿ ನಾವು ಜಾಸ್ತಿ ಏನು ಹೋಗಿರ್ತೀವಲ್ಲ ಅವಾಗೆ ಖರೀದಿ ಮಾಡ್ಕೊಂಡು ಬರ್ತೀವಿ ನೋಡ್ರಿ.
ನಿಮ್ಮ ಹಸಿರು ಚೀಲವನ್ನು ಕೊಂಡೊಯ್ಯಿರಿ. ಎಲ್ಲಿಡ್ಬೇಕು? ದಯವಿಟ್ಟು ನಿಮ್ಮ ಹಸಿರು ಚೀಲವನ್ನು.
ನಮ್ಮ ಮನೆಯವರಿಗೆ ನೈಟ್ ಡ್ರೆಸ್ ಬೇಕಾಗಿತ್ತು, ಹೀಗಾಗಿ ನೈಟ್ ಡ್ರೆಸ್ಸನ್ನು ನೋಡ್ತಾ ಇದ್ದೀರಿ ನೋಡ್ರಿ. ಇಲ್ಲಿ ಜೆಂಟ್ಸ್ ಟೀ ಶರ್ಟ್ ಕೂಡ ತುಂಬಾ ಚೆನ್ನಾಗಿದ್ದು ನೋಡ್ರಿ. ರೇಟ್ ಮಾತ್ರ ತುಂಬಾ ಚೆನ್ನಾಗಿರ್ತವೆ, ರೇಟಿಗೆ ತಕ್ಕಂಥ ಸೂಪರ್ ಕ್ವಾಲಿಟಿ ನೋಡ್ರಿ. D Mart ಅಂತಂದ್ರೆ ನಾವು ಕ್ವಾಲಿಟಿ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡುವಂಥ ಅವಶ್ಯಕತೆನೇ ಇರುವುದಿಲ್ಲ ನೋಡ್ರಿ. ತುಂಬಾ ಚೆನ್ನಾಗಿರ್ತಾವೆ. ಆಮೇಲೆ ನಮ್ಮದು ಟಾಪ್ ಆಗಿರ್ಬೋದು, ಲೆಗ್ಗಿನ್ಸ್ ಆಗಿರ್ಬೋದು, ಕುರ್ತಾ ಸೆಟ್ ಆಗಿರ್ಬೋದು, ತುಂಬಾ ಚೆನ್ನಾಗಿರ್ತಾವೆ ನೋಡ್ರಿ, ಆರಾಮಾಗಿ ತೊಗೋಬೋದು. ಮತ್ತು ನೈಟಿ ಕೂಡ ತುಂಬಾ ರೀಸ್ನೇಬಲ್ ರೇಟ್, 400, 450 ಈ ರೀತಿ ಇರ್ತಾವೆ. ಕ್ವಾಲಿಟಿ ಮಾತ್ರ ಚೆನ್ನಾಗಿರ್ತಾವೆ ರೀ. ಇಲ್ಲಿ ಕೆಲವೊಂದು ಲೆಗ್ಗಿನ್ಸನ್ನು ನಾನು ಖರೀದಿ ಮಾಡೀನಿ ರೀ. ಆಮೇಲೆ ಇನ್ನೊಂದು ವಿಡಿಯೋದಾಗ ನಾನು ಏನೇನು ಖರೀದಿ ಮಾಡೀನಿ ಅನ್ನೋದನ್ನು ನಿಮಗೆ ತಿಳಿಸ್ತೀನಿ ರೀ. ತುಂಬಾ ಚೆನ್ನಾಗಿದ್ದು ನೋಡ್ರಿ ಕಲರು ಕ್ವಾಲಿಟಿ.
D Mart ಅಂತಂದ್ರೆ ನಾವು ಕ್ವಾಲಿಟಿ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡುವಂಗಿರಲ್ಲ ನೋಡ್ರಿ, ಅಷ್ಟು ಚೆನ್ನಾಗಿರ್ತಾವೆ ರೀ. ಕಿಡ್ಸ್ ವೇರು ಕೂಡ ಚೆನ್ನಾಗಿರ್ತಾವೆ ರೀ. ಸ್ವಲ್ಪ ರೇಟ ಏನೋ ಜಾಸ್ತಿ ಅನ್ನಿಸ್ತದೆ ನಮಗೆ, ಆದ್ರೆ ಕ್ವಾಲಿಟಿ ಮಾತ್ರ ಸೂಪರ್ ಇರ್ತಾವೆ ನೋಡ್ರಿ. ಇಲ್ಲಿ ಕಿಡ್ಸ್ಗೆ ನೋಡ್ರಿ ಶೂಸ್ ಅದು ತುಂಬಾ ರೀಸ್ನೇಬಲ್ ರೇಟ, ಕ್ವಾಲಿಟಿ ಮಾತ್ರ ಸೂಪರ್ ನೋಡ್ರಿ. ಹಾಗೂ ಶೂಸನ್ನು ತೊಗೊಂಡಿವಿ ಮತ್ತು ಕೆಲವೊಂದು ಜೊತೆ ಸ್ಲಿಪ್ಪರ್ ಕೂಡ ಖರೀದಿ ಮಾಡೀವಿ ನೋಡ್ರಿ. ಇಲ್ಲಿ ಡಾಲ್ ನೋಡ್ರಿ, ನನ್ನ ಮಗಳು ತುಂಬಾ ಇಷ್ಟಪಡಾಕತ್ತಿದ್ಲು, ಆದ್ರೆ ಆಲ್ರೆಡಿ ಮನೆಯೊಳಗೆ ಅದಾವ ಅಂಥೇಳಿ ನಾವು ಡಾಲನ್ನು ತಗೊಳ್ಳಿಲ್ಲ ನೋಡ್ರಿ. ಚೆನ್ನಾಗಿದ್ದು ರೀ ಕ್ವಾಲಿಟಿ. ಆಮೇಲೆ ನಾವು ಡೆಕೋರೇಷನ್ ಪರ್ಪಸ್ ಕೆಲವೊಂದು ಫ್ಲವರ್ಗಳು ಕೂಡ ತುಂಬಾ ಚೆನ್ನಾಗಿದ್ದು, ನಾವೇನು ತೊಗೊಳಿಲ್ಲ ರೀ. ಆಲ್ಮೋಸ್ಟ್ ಅಲ್ಲಿ ನಾನು ಮೀಶೋದಾಗ ತಂದು ತರಿಸ್ತೀನಿ ಅಂಥೇಳಿ. ಡಿ ಮಾರ್ಟ್ನೊಳಗೆ ನೋಡ್ರಿ ಕ್ಲಿಪ್ಸ್ ಇರ್ತಾವೆ ನೋಡ್ರಿ, ನಾವು ಹೇರ್ ಎಕ್ಸಸರಿ ಅವು ಅಷ್ಟು ಕ್ವಾಲಿಟಿ ಇರಲ್ಲ ನೋಡ್ರಿ, ಜಾಸ್ತಿ ರೇಟ್ ಜಾಸ್ತಿ ಇರ್ತದೆ. ತೊಗೊಂಡು ಬಂದು ಒಂದು 15 ಡೇಸ್ 20 ಡೇಸ್ ಒಳಗೆ ಕ್ಲಿಪ್ ಹಾಳಾಗಿ ಹೋಗ್ಬಿಡ್ತಾವೆ ನೋಡ್ರಿ. ಹೀಗಾಗಿ ಅಲ್ಲಿ ಕ್ಲಿಪ್ ಒಂದು ತೊಗೋಬೇಡ್ರಿ ನೋಡ್ರಿ, ಉಳ್ದಿದ್ದೆಲ್ಲ ತುಂಬಾ ಚೆನ್ನಾಗಿರ್ತಾವೆ ನೋಡ್ರಿ. ಡಿ ಮಾರ್ಟ್ನೊಳಗೆ ನೋಡ್ರಿ ಬೆಡ್ಶೀಟ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿರ್ತಾವೆ ನೋಡ್ರಿ. ಆಮೇಲೆ ಮ್ಯಾಟ್ಗಳು ನೋಡ್ರಿ ಸೂಪರ್ ಕ್ವಾಲಿಟಿ ನೋಡ್ರಿ. ಇಲ್ಲಿ ಮ್ಯಾಟ್ ತೊಗೋಬೇಕಂತಂದ್ರೆ ನೀವು ಕಣ್ಣು ಮುಚ್ಚಿ ತೊಗೋಬೋದು ನೋಡ್ರಿ. ಯಾವುದೇ ರೀತಿ ಮನೆಯೊಳಗೆ ಹಾಕಿದ್ರೆ ಸ್ಲಿಪ್ನು ಕೂಡ ಆಗಲ್ಲ ನೋಡ್ರಿ. ಕ್ವಾಲಿಟಿ ಮಾತ್ರ ಚೆನ್ನಾಗಿರ್ತಾವೆ ರೀ. ಡಿ ಮಾರ್ಟ್ನ್ಯಾಗ ನೋಡ್ರಿ ಹೇರ್ ಎಕ್ಸಸರಿ ಒಂದು ಬಿಟ್ಟು ಉಳ್ದಿದ್ದೆಲ್ಲ ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿರ್ತಾವೆ ನೋಡ್ರಿ. ನೀವೇನಾದರೂ ಡಿ ಮಾರ್ಟಿಗೆ ಹೋಗಿ Shopping ಮಾಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ರಂತಂದ್ರೆ Sunday ಹೋಗ್ರಿ, ಜಾಸ್ತಿ ಆಫರ್ ಸ್ವಲ್ಪ ಜಾಸ್ತಿ ಚೆನ್ನಾಗಿರ್ತಾವೆ ರೀ. ಇವಾಗ ನೋಡ್ರಿ ಬಿಲ್ಲು ಕೂಡ ಮಾಡ್ಕೊಂಡಿವಿ ನೋಡ್ರಿ. ಒಬ್ಬೊಬ್ರು ಏನು ಅನ್ಕೊಂತಾರಂತಂದ್ರೆ D Mart ಅಂತ ಮಾಲ್ನಾಗ ರೇಟ ಜಾಸ್ತಿ ಇರ್ತಾವ ಅಂತೇಳಿ ಅನ್ಕೊಂಡಿರ್ತಾರೆ. ಆದ್ರೆ ರೇಟ್ ಮಾತ್ರ ತುಂಬಾ ರೀಸ್ನೇಬಲ್ ನೋಡ್ರಿ. ಅದ್ರಾಗ Sunday ಆಫರ್ ಇರ್ತದಲ್ಲ, ಆ ಸಂದರ್ಭದಲ್ಲಿ ಹೋದಾಗ ತುಂಬಾ ರೇಟ್ ಚೆನ್ನಾಗಿ ಸಿಗ್ತಾವೆ ರೀ. ಖರೀದಿ ಜಾಸ್ತಿ ಇತ್ತಂತಂದ್ರೆ ನೀವು ಕೂಡ ಡಿ ಮಾರ್ಟಿಗೆ ವಿಸಿಟ್ ಮಾಡಿ ಖರೀದಿ ಮಾಡ್ಬೋದು ನೋಡ್ರಿ. ನೀವೇನಾದರೂ ಡಿ ಮಾರ್ಟಿಗೆ Shopping ಹೋಗ್ಬೇಕಾಗಿತ್ತಂತಂದ್ರೆ ನೀವು ಬ್ಯಾಗನ್ನು ಮನೆಯಿಂದನೇ ತೊಗೊಂಡ್ಕೊಂಡು ಹೋಗ್ರಿ, ಇಲ್ಲ ಅಂತಂದ್ರೆ ಅವರು ಬ್ಯಾಗಿಗೆ ಕೂಡ ಚಾರ್ಜ್ ಮಾಡ್ತಾರೆ. ಹೀಗಾಗಿ ನಾವು ಕೂಡ ಮನೆಯಿಂದನೇ ಬ್ಯಾಗ್ಗಳನ್ನು ತೊಗೊಂಡು ಹೋಗಿವಿ ನೋಡ್ರಿ. ಈಗೆಲ್ಲ ಸಾಮಾನುಗಳನ್ನ ಇದ್ರಾಗ ಇಟ್ಕೊಂಡು ಹೋಗ್ತೀರಿ. ಟೈಮ್ ನೋಡ್ರಿ 1:30 2 ಗಂಟೆ ಆಗಿರ್ಬೋದು ನೋಡ್ರಿ. ಹೊಟ್ಟೆ ಚೂರು ಚೂರು ಅನ್ನಕತ್ತಿತ್ತು. ಇವಾಗ ನಾವು ಎಲ್ಲರೂ ಕೂಡ್ಕೊಂಡು ಹೋಟೆಲ್ಗೆ ಊಟ ಮಾಡಕ್ಕೆ ಹೋಗ್ತೀವಿ ನೋಡ್ರಿ. ದಿನಾಲು ಮನೆಯೊಳಗೆ ಊಟ ಮಾಡೋಕೆ ಕಿರಿಕಿರಿ ಮಾಡೋ ನನ್ನ ಮಕ್ಕಳು ಹೊಟ್ಟೆ ಹಸ್ತಿತ್ತಲ್ಲ, ಹಿಂಗಾಗಿ ಜೋರಾಗಿ ಊಟ ಮಾಡಕತ್ತಾರೆ ನೋಡ್ರಿ. ದೊಡ್ಡ ಮಗಳು ಪುರಿ ಆರ್ಡ್ರ್ ಮಾಡಿದ್ಲು, ಹೀಗಾಗಿ ಪುರಿ ಬಂದಿರಲಿಲ್ಲ. ಹೀಗಾಗಿ ಬೇಜಾರಲ್ಲಿ ಕುಂತ ನೋಡ್ರಿ. ನಮಗಂತೂ ಹೊಟ್ಟೆ ಹಸ್ತಿತ್ತು, ನಾವೆಲ್ಲರೂ ಸೇರಿ ಊಟ ಮಾಡತ್ತೀವಿ. ಇಲ್ಲಿ ನೋಡ್ತಾ ಇರ್ಬೋದ್ರಿ, ಇಲ್ಲಿ ಊಟ ಮಾಡಕತ್ತಾರಲ್ಲ ಕಾವ್ಯ ಅಂಥೇಳಿ ಅವ್ರು ನನ್ನ ಸಬ್ಸ್ಕ್ರೈಬರ್ ಅಂತೇಳಿ ಅವರು ಮಾತಾಡ್ಸಿದ್ರಿ ನನಗೆ. ಮೇಡಮ್ ನಿಮ್ಮ ಚಾನಲ್ ಇದೆ ಈ ರೀತಿ ಅಂಥೇಳಿ, ಹೌದ್ರಿ ಅಂತಂದಾಗ ತುಂಬಾ ಚೆನ್ನಾಗಿ ನನ್ನ ಜೊತೆ ಮಾತಾಡಿ ಬಾಯ್ ಮಾಡಿ ಕೂಡ ಹೋದ್ರು ನೋಡ್ರಿ. ನನಗಂತೂ ತುಂಬಾ ಖುಷಿ ಆಯ್ತು ನೋಡ್ರಿ.
ಇವಾಗ ನೋಡ್ರಿ ಬಿಸಿಲು Sunday ಭಾಳ ಇತ್ತಲ್ಲ, ಹಿಂಗಾಗಿ ಮಕ್ಕಳು ಐಸ್ ಕ್ರೀಮ್ ತಿಂತೀನಿ ಅಂದಿದ್ದಕ್ಕೆ ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಬಂದೀವಿ ನೋಡ್ರಿ. ಭೋಲೆನಾಥ್ ಐಸ್ ಕ್ರೀಮ್ ಸೆಂಟ್ರ್ ಅಂತ ನೋಡ್ರಿ. ತುಂಬಾ ಚೆನ್ನಾಗಿತ್ತು ನೋಡ್ರಿ ಐಸ್ ಕ್ರೀಮ್ನ. ನಾನು ಜಾಸ್ತಿ ತಿನ್ನೋಕೆ ಇಷ್ಟಪಡ್ತಿರ್ಲಿಲ್ಲ, ಆದ್ರೆ ಇಲ್ಲಿ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು. ನಾನು ಒಂದು ಸ್ವಲ್ಪ ತಿಂದು ನೋಡಿ ನೋಡ್ರಿ. ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ತಯಾರಿಸುವಂಥ ಐಸ್ ಕ್ರೀಮ್ ಅಂತ ಇದು 1984ದಿಂದ ಸ್ಟಾರ್ಟ್ ಆದಂತ್ರಿ ಗುಲ್ಬರ್ಗಾದೊಳಗೆ. ನಾನು ಆಲ್ರೆಡಿ ಗೂಗಲ್ನಲ್ಲಿ ಚೆಕ್ ಮಾಡಿದಾಗ ರೇಟಿಂಗ್ ಕೂಡ ಚೆನ್ನಾಗಿತ್ತು ನೋಡ್ರಿ. ಕಸ ತಿನ್ನೋದಕ್ಕಿಂತ ತುಸು ತಿನ್ನೋದು ಒಳ್ಳೇದಂತ ನಮ್ಮ ಹಿರಿಯರು ಹೇಳ್ತಾರಲ್ರಿ, ಹಂಗೆ ನೋಡ್ರಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿತ್ತು ನೋಡ್ರಿ. ನೀವು ಕೂಡ ಇಲ್ಲಿ ಒಂದು ಸಲ ವಿಸಿಟ್ ಮಾಡಿರಿ, ನಿಮಗೆ ಟೇಸ್ಟ್ ಹೆಂಗದಂತ ನಿಮಗೂ ಕೂಡ ಗೊತ್ತಾಗ್ತದೆ ನೋಡಿ. ನಮ್ಮ ಮಕ್ಕಳು ಮಾತ್ರ ತುಂಬಾ ಇಷ್ಟಪಟ್ಟು ಐಸ್ ಕ್ರೀಮ್ ತಿಂದರು ನೋಡ್ರಿ.
Thank you very much visiting my parlor and thank you very much, ma'am. My ice cream brand is since 1984 in Gulbarga. It is located exactly opposite Maharaja Sweets and Savories near Mehbas Masjid in Gulbarga. We provide 100% natural ice creams and shakes. We welcome you. Please come and visit my shop. Thank you very much.
Okay, thank you, bye.
Thank you. Bye. Bye.
ಇವಾಗ ನೋಡ್ರಿ ನಾವು Malabar ಗೋಲ್ಡ್ಗೆ ಬಂದೀವಿ ನೋಡ್ರಿ. ಬಂಗಾರ ರೇಟ್ ಅಂತೂ ಏನೋ ಗಗನಕ್ಕೆ ಏರ್ ಕುಂತದ ನೋಡ್ರಿ. ಹಿಂಗಾಗಿ ಏನೋ ಒಂದು ಸ್ವಲ್ಪ ಖರೀದಿ ಮಾಡ್ಬೇಕಂತ ಬಂದೀವಿ ರೀ. ನೀವು ಗೆಸ್ ಮಾಡಿರಿ ನಾನು ಏನು ಖರೀದಿ ಮಾಡಕ್ಕೆ ಬಂದಿರ್ಬೋದು ಅನ್ನೋದನ್ನು ನೀವು ಕಮೆಂಟ್ ಮಾಡಿರಿ. ಇದು ಸರ್ಪ್ರೈಸ್ ನೋಡ್ರಿ. ನಾನು ಇನ್ನೊಂದು ವಿಡಿಯೋದಾಗ ನಾನು ಏನು ಖರೀದಿ ಮಾಡಿದ ಅನ್ನೋದನ್ನು ನಿಮಗೆ ಹೇಳ್ತೀನಿ ನೋಡ್ರಿ. ನೆಕ್ಸ್ಟ್ ನೋಡ್ರಿ ನಾವು V2 ಮಾಲಿಗೆ ಬಂದೀವಿ ನೋಡ್ರಿ. ನಮ್ಮ ದೊಡ್ಡ ಮಗಳದು ಮಾರ್ಚ್ 10ಗೆ ಬರ್ತ್ಡೇ ಅದ. ಹಿಂಗಾಗಿ ಅವಳಿಗೆ ಬರ್ತ್ಡೇಗೆ ಸ್ವಲ್ಪ ಡ್ರೆಸ್ ತೊಗೋಬೇಕಂತ ಹೇಳಿ ಇಲ್ಲಿ ಮಾಡ್ರನ್ ಡ್ರೆಸ್ಗಳು ತುಂಬಾ ಚೆನ್ನಾಗಿರ್ತಾವೆ, ರೇಟ್ನು ಸೂಪರ್ ನೋಡ್ರಿ. ಆಮೇಲೆ ಕ್ವಾಲಿಟಿ ಮಾತ್ರ ಯಾವುದೇ ರೀತಿಯ ನಾನು ಕಮೆಂಟ್ ಮಾಡೋಕೆ ಇಷ್ಟಪಡಲ್ಲ ನೋಡ್ರಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿರ್ತಾವೆ ರೀ. ಮತ್ತು ವೆರೈಟಿ ವೆರೈಟಿ ಟಾಪ್ ಆಗಿರ್ಬೋದು, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ನಮಗಾಗಿರ್ಬೋದು ತುಂಬಾ ಚೆನ್ನಾಗಿರ್ತಾವೆ. ಹೀಗಾಗಿ ಆಲ್ಮೋಸ್ಟ್ ಆಲ್ ನಾನು ಕ್ವಾಲಿಟಿ ಡ್ರೆಸ್ಗಳು ಬೇಕಂತಂದ್ರೆ V2 ಮಾಲ್ಗೆ ಹೋಗಿ ಖರೀದಿ ಮಾಡ್ತೀನಿ ನೋಡ್ರಿ. ನೀವು ಕೂಡ ಏನಾದರೂ ಇಲ್ಲಿವರೆಗೂ ಭೇಟಿ ನೀಡಿಲ್ಲ ಅಂತಂದ್ರೆ ಒಂದು ಸರಿ ಭೇಟಿ ನೀಡ್ರಿ, ನಿಮಗೆ ಕ್ವಾಲಿಟಿ ಹೆಂಗೆ ಅದ ಅನ್ನೋದು ನಿಮಗೂ ಕೂಡ ಗೊತ್ತಾಗ್ತದೆ ನೋಡ್ರಿ. ಸ್ವಲ್ಪ ಲೇಟ್ ಆಗಿತ್ತು, ಹಿಂಗಾಗಿ ನಮ್ಮ ಮನೆಯವರು ಅರ್ಜೆಂಟ್ ಮಾಡಕತ್ತಿದ್ರು. ಜಲ್ದಿ ಜಲ್ದಿ ಖರೀದಿ ಮಾಡಿಕೊಂಡು ಟೈಮ್ ನೋಡ್ರಿ 10 ಗಂಟೆ ಆಗ್ಯದ. ಇವಾಗ ಮನೆ ಕಡೆ ಹೊಂಟೀವಿ ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ಭೇಟಿ ನೀಡಿರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಇನ್ನಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.